ಇವಳ ಹಾಂಗೆ ಯಾರು ಇಲ್ಲ ಕಲಾ, ಕೂಳೆ ಮಾಡೋ ಚೆಲುವಿ ಕಲಾ, ಏ ಕೊಟ್ಲೆ ಗಿಟ್ಲೆ ಅಷ್ಟೇ ಎಲ್ಲ, ಓದಲು ಶಾನೆ ಚುಟಿ ಕಲಾ. ಅರೆ ಇಂತೊಳೊಬ್ಳು ಊರಲ್ಲಿದ್ರೆ ದಿನ ಹಬ್ಬನೇ.
ಈ ವರ್ಷದ ಅತ್ಯುತ್ತಮ ವಿದ್ಯಾರ್ಥಿನಿ ವಿದ್ಯಾ.
ಮಾಡ್ತಾಳೆ. ಏ ಯಾರು ಗೊತ್ತಾ ಇಷ್ಟು ಚಂದ ನಮ್ಮ ವಿದ್ಯಾನೇ.
ನೀನ್ ಅನ್ಕೊಂಡಂಗೆ ಡಾಕ್ಟರ್ ಆಗ್ತೀಯ ಬಿಡಮ್ಮ.
ಟೀಚರಮ್ಮ ಟೀಚರಮ್ಮ, ವಿದ್ಯಾ ಅವ್ರಜ್ಜಿ ಹುಷಾರ್ ತಪ್ಪುಟ್ಟವಳೆ, ಬಿರ್ನೆ ಕರ್ಕೊಂಡು ಹೋಗ್ಬೇಕು.
ಅಜ್ಜಿ, ನಿಂಗೇನು ಆಗಿಲ್ವಾ?
ಏ, ನಂಗೇನಾಗೈತೆ?
ಇವಳೆ ಇನ್ನೇನ್ ಗಂಡನ ಮನೆಯವ್ರು ಬಂದ್ಬಿಡ್ತಾರೆ, ನಿನ್ ಮಗಳಿಗೆ ಬಿರ್ನೆ ಸೀರೆ ಉಟ್ಕೊಂಡು ರೆಡಿ ಆಗಿರ ಕೇಳು.
ಈ ಮದ್ವೆ ಬೇಡ ಅಮ್ಮ.
ಹುಡುಗಿ ನಮಗೆಲ್ಲ ಬೋ ಇಷ್ಟ ಆಗೋಳೆ, ಮುಂದಿನ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡಿ ಮುಗಿಸ್ಬಿಡುವ. ಏನಂತ ಚೆಲ್ವಾ?
ನಿಮ್ಮಂಥ ದೊಡ್ಡ ಮನುಷ್ಯರ ಸಂಬಂಧ ಬೆಳೆಸೋದೇ ನಮ್ಮ ಸೌಭಾಗ್ಯ ಗೌಡ್ರೆ.
ನಾವೇನು ಬರ್ತೀವಿ. ಇನ್ ಮ್ಯಾಕಿಂದ ಹುಡುಗಿ ಸ್ಕೂಲ್ಗೆ ಹೋಗೋದು ಬೇಡ.
ಮುದ್ದು ಸೊಸೆ ಶೀಘ್ರದಲ್ಲಿ.